ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಈ ಬಾರಿ ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದು ಯಾವಾಗ ಶುರು ಆಗುತ್ತೆ, ಈ ಬಾರಿ ಒ ಟಿ ಟಿ ಇರಲ್ವಾ ಎಂಬ ಪ್ರಶ್ನೆ ಎಲ್ಲರಿಗೂ ಇದೆ. ಆ ಬಗ್ಗೆನೇ ತಿಳಿಸಿಕೊಡಲು ಬಂದಿದ್ದೇನೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ. ಎಂದಿನಂತೆ ಈ ಬಾರಿ ಕೂಡ ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗುವ ಸಮಯ ಬಂದಿದೆ. ಬಿಗ್ಬಾಸ್ ಕನ್ನಡ ಸೀಸನ್ ಹತ್ತು ಶೋ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಯಾವಾಗಲೂ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬಿಗ್ಬಾಸ್ ಶುರುವಾಗುವುದು. ಈ ಬಾರಿ Bigg Boss Kannada O T T show ಬರುತ್ತಾ, ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದು ಯಾವಾಗ ಆರಂಭ ಆಗುತ್ತೆ ಎಂಬ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಇದೆ. ವೀಕ್ಷಕರೇ, ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಅಥವಾ ಅಕ್ಟೋಬರ್ ತಿಂಗಳ ಬಿಗ್ಬಾಸ್ ಕನ್ನಡ ಶುರುವಾಗುವುದು. ಕೊರೋನಾ ಟೈಮಲ್ಲಿ ಮಾತ್ರ ಸೀಸನ್ ಶುರುವಾಗುವುದು ಸ್ವಲ್ಪ ತಡ ಆಗಿತ್ತು. ಆದರೆ ಈ ಬಾರಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಿಗ್ಬಾಸ್ ಕನ್ನಡ ಸೀಸನ್ ಹತ್ತು ಶುರುವಾಗುವಂತಿದೆ. ಹೌದು, ಈಗಾಗಲೇ ಬಿಗ್ಬಾಸ್ ಶೋ ತಯಾರಿ ಶುರುವಾಗಿದೆ. ಈಗಾಗಲೇ ವಾಹಿನಿ ಶೋ ತಂಡ ಕೆಲಸ ಶುರು ಮಾಡಿದಂತಿದೆ. ಕನ್ನಡದ ಅತಿ ದೊಡ್ಡದಾದ ಈ ರಿಯಾಲಿಟಿ ಶೋ ಮಾಡಲು ಸಾಕಷ್ಟು ಸಮಯ, ಶ್ರಮ ಬೇಕು. ಮೊದಲು ಸ್ಪರ್ಧಿಗಳ ಆಯ್ಕೆ ಆಗಬೇಕು, ಮನೆ ರೆಡಿಯಾಗಬೇಕು, ಇನ್ನುಳಿದಂತೆ ಒಂದಷ್ಟು ಕೆಲಸ ಆಗಬೇಕಾಗಿದೆ. ಎಲ್ಲರಿಗೂ ಇರುವ ಪ್ರಶ್ನೆ ಒಟಿಟಿ ಇರುತ್ತಾ? ಈಗಾಗಲೇ Bigg Boss Kannada O T T season ಒಂದು ಶೋ ಪ್ರಸಾರವಾಗಿತ್ತು. ಈ ಬಾರಿ ಬಿಗ್ಬಾಸ್ ಒಟಿಟಿ ಇರೋದಿಲ್ವಂತೆ. ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭದ ಬಗ್ಗೆ ಅಥವಾ Bigg Boss Kannada O T T season ಒಂದರ ಬಗ್ಗೆ ವಾಹಿನಿಯು ಯಾವುದೇ ಅಧಿಕೃತ ಮಾಹಿತಿಯನ್ನು ಕೊಟ್ಟಿಲ್ಲ. ಬಿಗ್ಬಾಸ್ ಶೋನ ಮೊದಲ ಸ್ಪರ್ಧಿ ಯಾರು? ಕಾಂಟ್ರವರ್ಸಿ ಮಾಡಿಕೊಂಡವರು, ಸದ್ದು ಮಾಡಿದವರಿಗೆ ಬಿಗ್ಬಾಸ್ ಶೋನಲ್ಲಿ ಮನ್ನಣೆ ಸಿಗುತ್ತದೆ, ಸ್ಪರ್ಧಿಯಾಗುವ ಅವಕಾಶ ಸಿಗುತ್ತದೆ ಎಂದು ಅನೇಕರು ಅಭಿಪ್ರಾಯಪಡುತ್ತಾರೆ. ಬಿಗ್ ಬಾಸ್ನ ಕನ್ನಡ ಸೀಸನ್ ಹತ್ತು ಶೋನಲ್ಲಿ ತುಕಾಲಿ ಸ್ಟಾರ್ ಸಂತು ಪತ್ನಿ ಅವರು ಅತಿಥಿಗಳ ರೌಂಡ್ನಲ್ಲಿ ಬಂದು ಸಿಕ್ಕಾಪಟ್ಟೆ ನಗಿಸಿದ್ದರು. ಅವರು ಮುಂದಿನ ಸೀಸನ್ಗೆ ಸ್ಪರ್ಧಿಯಾಗಬೇಕೆಂದು ವೀಕ್ಷಕರು ಬಯಸಿದ್ದರು. ಹೀಗಾಗಿ ಮಾನಸರು ಇರುತ್ತಾರಾ ಎಂದು ಕಾದು ನೋಡಬೇಕಿದೆ. ಇನ್ನುಳಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡಿಕೊಂಡು ಈಗ ಗಿಚ್ಚಿ ಗಿಲಿ ಶೋನಲ್ಲಿ ಸ್ಪರ್ಧಿಯಾಗಿರುವ ರೇಷ್ಮಾ ಅವರು ಬಿಗ್ಬಾಸ್ ಶೋನ ಸ್ಪರ್ಧಿ ಆದರೂ ಆಶ್ಚರ್ಯವಿಲ್ಲ. ಇನ್ನು ವರುಣ್ ಆರಾಧ್ಯ, ವರ್ಷಾ ಕಾವೇರಿ, ಭೂಮಿಕಾ ಬಸವರಾಜ್ ಮುಂತಾದವರು ಬಿಗ್ಬಾಸ್ ಶೋಗೆ ಬರುತ್ತಾರೆ ಅಂತ ಕಳೆದ ಎರಡು ಸೀಸನ್ಗಳಿಂದ ಹೇಳಿಕೊಂಡು ಬರಲಾಗುತ್ತಿದೆ. ಹೀಗಾಗಿ ಈ ಸೀಸನ್ನಲ್ಲಿ ಏನು ವಿಶೇಷತೆ ಇರಲಿದೆ ಎಂಬ ಕುತೂಹಲ ಇದೆ. ಎಂದಿನಂತೆ ಕಿಚ್ಚ ಸುದೀಪ್ ಅವರು ಈ ಶೋನ ನಿರೂಪಣೆ ಮಾಡಬಹುದು ಎಂಬ ನಿರೀಕ್ಷೆಯೂ ಇದೆ. ಖ್ಯಾತ ನಟಿ ಜ್ಯೋತಿ ರೈ ಅವರಿಗೆ ಈ ಬಾರಿ ಬಿಗ್ಬಾಸ್ ಕನ್ನಡ ಕಾರ್ಯಕ್ರಮದ ಆಫರ್ ನೀಡಲಾಗಿದೆ. ಆದರೆ ಅವರು ಈ ಅವಕಾಶವನ್ನು ಒಪ್ಪಿಕೊಂಡಿಲ್ಲ. ಹೌದು, ಈ ವಿಚಾರವನ್ನು ಸ್ವತಃ ಜ್ಯೋತಿ ರೈಯವರೇ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಂಚಿಕೊಂಡಿದ್ದಾರೆ.